ಈಗಾಗಲೇ ಟ್ರೈಲರ್ ನೋಡಿದಿರಾ, ಇದರಲ್ಲಿ ನಾನು ಒಂದು ಪೊಲೀಸ್ ಆಫೀಸರ್ ರೋಲ್ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಶೂಟ್ ಆಗಿದ್ದು 3-4 ವರ್ಷದ ಹಿಂದೆ ಶೂಟ್ ಆಗಿದೆ. ಸೊ ನನಗೆ ಫಸ್ಟ್ ಮಹೇಶ್ ಅವ್ರು ಕಾಲ್ ಮಾಡಿದ್ರು, ಬಂದೂಕ್ ಅಂತ ಟೈಟಲ್ ಹೇಳಿದ್ರು. ನಂಗೆ ತುಂಬಾ ಇಷ್ಟ ಆಯ್ತು. ಎಷ್ಟು ಕಾಮನ್ ವರ್ಡ್, ಬಟ್ ಈ ಹೆಸರಲ್ಲಿ ಸಿನಿಮಾನೇ ಬಂದಿಲ್ವಾ ಅಂತ ನಾನು ನೋಡಿದೆ. ಸೊ ಆಕ್ಚುಲಿ ತುಂಬಾ ಚೆನ್ನಾಗಿರೋ ಟೈಟಲ್. ಪ್ಲಸ್ ಅವ್ರ ಸ್ಟೋರಿ ಹೇಳಿದ್ರು, ಬಟ್ ಫಸ್ಟ್ ಟೈಮ್ ಹೇಳ್ತಿದೀನಿ ಅಂತ ಹೇಳಿ ಸ್ವಲ್ಪ ತಡವರ್ಸಿ ತಡವರ್ಸಿ ಹೇಳಿದ್ರು. ನಂಗೆ ಅಷ್ಟೊಂದು ಸ್ಟೋರಿ ಅರ್ಥ ಆಗ್ಲಿಲ್ಲ. ನಾನು ರಾಧಾರಮಣ ಮಾಡ್ತಿದ್ದ ಟೈಮ್ ಯಾರೋ ಒಬ್ರು ಕಾಪ್ ರೋಲ್ ಮಾಡಿದ್ದು, ಕಾಪ್ ರೋಲಿಗೆ ನನಗೆ ಕಾಲ್ ಮಾಡಿದ್ದು ತುಂಬಾ ಖುಷಿ ಆಯ್ತು. Then ಅವ್ರ ಕೆಲ್ಸದ್ದು ನಾನು ಕೇಳಿದೆ, ಯಾಕಂದ್ರೆ ಹೊಸ ಪ್ರೊಡಕ್ಷನ್ ಹೌಸ್, ಹೊಸ ಡೈರೆಕ್ಟರು, ಒಬ್ಬ ಆಕ್ಟರ್ ಇನ್ನೂ ನನ್ನ ಕರಿಯರಲ್ಲಿ ನಾನು ಇನ್ನೂ ಮೊದಲನೇ ಹೆಜ್ಜೆ ಇಡುವಾಗ ಒಂದು ಹೊಸ ರೋಲ್, ಅಂದ್ರೆ ಒಂದು ಕಾಪ್ ಆಗಿ ಒಂದು ರೋಲ್ ಬಂತು. ನಾನು ಹೊಸ ಪ್ರೊಡಕ್ಷನ್ ಗೊತ್ತಿಲ್ಲ ಹೇಗ್ ಮಾಡಿದ್ದಾರೆ, ಮಾಡ್ಬೇಕೋ ಬೇಡ್ವೋ ಅಂತ ಡೌಟ್ ಅಲ್ಲಿ ಇದ್ದಾಗ ಅವ್ರ ಕೆಲಸ ಕೇಳಿದೆ ನಾನು ಫಸ್ಟ್, ನಿಮ್ಮ ಏನ್ ವರ್ಕ್ ಮಾಡಿದೀರಾ ಮುಂಚೆ ತೋರಿಸಿ ಅಂತ. ಸೊ ಅವ್ರ ಒಂದ್ ಶೋರೀಲ್ ತೋರಿಸಿದ್ರು. ರೋಹಿತ್ ಅವ್ರ ಕೆಲಸ ಆಗ್ಲಿ, ಇವ್ರ ಕೆಲಸ ಆಗ್ಲಿ ನೋಡಿ ಡೆಫಿನೆಟ್ಲಿ ತುಂಬಾ ಪ್ಯಾಷನ್ ಇದೆ. ಇವ್ರ ಜೊತೆ ಮಾಡ್ಬೇಕು, ಯಾಕಂದ್ರೆ ಇವರೆಲ್ಲ ನಮ್ಮ ನೆಕ್ಸ್ಟ್ ಜನರೇಷನ್ ಸಿನಿಮಾ, ಅಂದ್ರೆ ಇನ್ನೊಂದ್ 5-10 ವರ್ಷ ಇದೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ತಾರೆ. ಮೊದಲನೇ ಹೆಜ್ಜೆ ಇಡ್ತಿದ್ದಾರೆ. I think ಮೊದಲನೇ ಹೆಜ್ಜೆ ಇಡುವಾಗ ಸಪೋರ್ಟ್ ಮಾಡೋರು ತುಂಬಾ ಕಮ್ಮಿ. ದೊಡ್ಡ ಪ್ರೊಡಕ್ಷನ್ ಹೌಸಿಗೆ ಸುಮಾರು ಜನ ಕೆಲಸ ಮಾಡ್ತಾರೆ, ಎಸ್ಟಾಬ್ಲಿಷ್ಡ್ ಆಕ್ಟರ್ಸ್ ಜೊತೆ, ಎಸ್ಟಾಬ್ಲಿಷ್ಡ್ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡ್ತಾರೆ. ಆದ್ರೆ ಅವರು ಮೊದಲನೇ ಹೆಜ್ಜೆ ಇಡುವಾಗ ಅವರಿಗೆ ಸಪೋರ್ಟ್ ಮಾಡೋದು ತುಂಬಾ ಕಮ್ಮಿ. ಅವರ ಪ್ಯಾಷನ್ ಆಗ್ಲಿ ಅವರ ಇಂಟ್ರೆಸ್ಟ್ ನೋಡಿ ನಾನು ಖಂಡಿತ ಈ ಸಿನಿಮಾದಲ್ಲಿ ಮಾಡ್ಬೇಕು ಅಂತ ಅನ್ಸ್ತು. ಅಂಡ್ ಆಸ್ ಎ ಕಾಪ್ ನಾನು ಹೊಸದಾಗಿ ಮಾಡಿದ್ದು, so that made me accept this role. And ನನಗೆ ತುಂಬಾ ಖುಷಿ ಇದೆ ಈ ಸಿನಿಮಾ ಮಾಡಿದೀನಿ ಅಂತ. ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅಂಡ್ ಹೊಸ ಪ್ರೊಡಕ್ಷನ್ ಹೌಸ್ ಜನರಲಿ ಹುಡುಗಿಯರಿಗೆ ಫೋನ್ ಮಾಡಿ ಲೋ ಬಜೆಟ್ ಸಿನಿಮಾ ಮೇಡಮ್, ಕಮ್ಮಿ ರೋಲ್ ಇರುತ್ತೆ ನಿಮ್ದು, ಒಂದು ಸಪೋರ್ಟ್ ಮಾಡಿ ಆ ತರ ಹೇಳ್ತಾರೆ. ಬಟ್ ನಮ್ಮ ಪ್ರೊಡ್ಯೂಸರ್ ನಮಗೆ ಯಾವ್ದ್ರಲ್ಲೂ ಕಮ್ಮಿ ಮಾಡ್ಲಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಎಷ್ಟು ರೆಮ್ಯುನರೇಷನ್ ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಸೊ ಎಲ್ಲರ ಟ್ಯಾಲೆಂಟಿಗೂ ಹೊಸ ಸಿನಿಮಾ ಅನ್ನೋದ್ ಬಿಟ್ರೆ ಇದ್ರಲ್ಲಿ ಯಾವ್ದ್ರಲ್ಲೂ ಏನೂ ಕಮ್ಮಿ ಮಾಡಿಲ್ಲ. ಇದ್ರ ಎಂಡ್ ರಿಸಲ್ಟ್ ನಿಮಗೆ ಒಂದ್ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಇವರೆಲ್ಲ ಅಂಡ್ ಆಕ್ಟರ್ಸ್, ನಾನು ಸಿನಿಮಾ ನೋಡಿದೀನಿ, ಹೊಸ ಆಕ್ಟರ್ಸ್ ಎಲ್ಲ ತುಂಬಾ ಚಿಕ್ಕ ಚಿಕ್ಕವರಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಸಿನಿಮಾ ನೋಡಿದಾಗ ನಂಗೆ ಅನ್ಸ್ತು ಒಳ್ಳೆ ಕೆಲಸ ಮಾಡಿದೀನಿ, ಒಂದು ಹೊಸ ಸಿನಿಮಾ, ಹೊಸ ಪ್ರೊಡಕ್ಷನ್ ಆದ್ರೂ, ಹೊಸ ಡೈರೆಕ್ಷನ್ ಅವ್ರ ಜೊತೆ ಕೆಲಸ ಮಾಡಿದ್ರು ನನ್ನ ರೋಲ್ ಅನ್ನ ತುಂಬಾ ಚೆನ್ನಾಗಿ ಜಸ್ಟಿಫೈ ಮಾಡಿದ್ದಾರೆ. ಅಂಡ್ ಇವರೆಲ್ಲ ಇನ್ನ ನೆಕ್ಸ್ಟ್ 5-6 ವರ್ಷ ಇದೇ ಸಿನಿಮಾ ಇಂಡಸ್ಟ್ರಿ, ಅಂದ್ರೆ ಲಾಂಗ್ ಟು ಗೋ, ಬಟ್ ಇಲ್ಲಿರ್ತಾರೆ. ಇವ್ರ ಜೊತೆ ಫಸ್ಟ್ ಹೆಜ್ಜೆಯಲ್ಲಿ ನಾನು ಇದೀನಿ ಅನ್ನೋ ಖುಷಿ ಇದೆ. ಸೊ ನೀವು ಅಫ್ಕೋರ್ಸ್ ನೀವು ಎಲ್ಲಾ ಸಿನಿಮಾಗೂ ಹೋಗಿ ಕವರ್ ಮಾಡ್ತೀರಾ, ಪ್ರಮೋಷನ್ಸ್ ಮಾಡ್ತೀರಾ. ಹೊಸ ತಂಡದವರಿಗೆ ಜಾಸ್ತಿ ಸಪೋರ್ಟ್ ಮಾಡಿ, ಯಾಕಂದ್ರೆ ಇಂಥವ್ರು ಬೆಳಿಬೇಕು, ಇನ್ನು ನಮ್ಮ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು. ಸೊ ಡೆಫಿನೆಟ್ಲಿ ಎನ್ಕರೇಜ್ಮೆಂಟ್, ನಿಮ್ ಸಪೋರ್ಟ್ ಬೇಕು. Thank you so much for this.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ. ನಾನು ಅದ್ವೈತ್ ಋಷಿಕೇಶ್ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಮಮತಾಮಯಿ ತಾಯಿ ನೋಡಿರ್ತೀರ, ಇದರಲ್ಲಿ ನಾನು ಭಾಳ ಮಮತೆ ಇರುವ ತಂದೆ, ಪಪ್ಪ ಕ್ಯಾರೆಕ್ಟರ್ ಮಾಡಿದ್ದೀನಿ.
ತುಂಬ ಖುಷಿ ಆಗ್ತಾ ಇದೆ. ಒಂದು ಬೇಜಾರಿದೆ. ಈ ಬೇಜಾರೇನು ಅಂದರೆ, ಇವರೆಲ್ಲ ನನ್ನನ್ನು ಶಿವಮೊಗ್ಗದಲ್ಲಿ ಶೂಟ್ ಮಾಡ್ತೀನಿ ಅಂತ ಕರ್ಕೊಂಡು ಹೋಗಿದ್ದು, ನನ್ನನ್ನು ಕಮಿಟ್ ಮಾಡಿಸಿದ್ದು. ಬಟ್ ಇಲ್ಲೇ ಸುತ್ತಮುತ್ತ ಶೂಟ್ ಮಾಡಿದ್ರು. ಅದು ಬಿಟ್ಟರೆ ಭಾಳ ಸಂತೋಷ ಇದೆ. ಆ್ಯಕ್ಚುಲಿ ನನಗೆ ತುಂಬ ಪೂರ್ತಿ ಕತೆ ಗೊತ್ತಿರಲಿಲ್ಲ. ನನ್ನ ಪೋರ್ಷನ್ನಿನ ಕಥೆ ಮಹೇಶ್ ಅವರು ಹೇಳಿದರು. ಅದಕ್ಕೆ ಮುಂಚೆ ಒಂದು ಹೋಟೆಲಲ್ಲಿ ನಡೆಯುವ ಸೀನಿನ ಒಂದು ದೃಶ್ಯನ ಅವ್ರು ಶೂಟ್ ಮಾಡ್ಕೊಂಬಂದು ನನಗೆ ತೋರಿಸಿದ್ರು. ಅವ್ರು ತೋರಿಸಿರಲಿಲ್ಲ ಅಂದರೂ ನಾನು ಆ್ಯಕ್ಟ್ ಮಾಡ್ತಿದ್ದೆ, ಏನು ತೋರಿಸಿದ್ದಕ್ಕೆ ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ. ಬಟ್ ಅದನ್ನು ನೋಡಿದಾಗ ಭಾಳ ಖುಷಿ ಆಯಿತು. ಬಾಲಾಜಿ ಸರ್ ಹೇಳ್ದಂಗೆ ಮಹೇಶಿಗೆ ಅವನಿಗೊಂದು ವಿಷನ್ ಇದೆ, ಅವ್ರದ್ದೊಂದು ವಾಯ್ಸ್ ಇದೆ, ಅದು ಭಾಳ ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು. ಹಾಗೆ ರೋಹಿತ್ ಆಗಲಿ, ಪ್ರಸನ್ನ ಆಗಲಿ, ಎಲ್ಲರೂ, ಆಹಾನ್, ಜಯಂತ್, ಆಸಿಫ್, ನಿರಂಜನ್ ಅವರೆಲ್ಲ ತುಂಬ ಯಂಗ್ಸ್ಟರ್ಸ್, ತುಂಬ ತುಂಬ ಸಖತ್ತಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ಇಲ್ಲಿ ಶ್ರೇಯಸ್, ದೀಪಕ್, ಮಾನಸ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಮೂರ್ತಿಗಳು, ಅವ್ರು ನಮ್ಮ ಮನೆಗೆ ಫಸ್ಟ್ ಬಂದಾಗ ನನಗೆ ಗಾಬರಿ ಆಗೋಯ್ತು. ಅವರು ಒಂದು 4 ಜನ ಜಿಮ್ ಅವ್ರನ್ನ ಕರ್ಕೊಂಬಂದಿದ್ರು. ನಮ್ಮ ಮನೇಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಚಿಕ್ಕ ಮನೆ ಬೇರೆ ಇದು. ಅವ್ರು ಕೂತ್ಕೊಂಡ್ಬಿಟ್ರೆ ನಾನು ಎಲ್ಲಿ ಕೂತ್ಕೊಳ್ಳಿ ಅಂತ ಗಾಬರಿ ಆಗಿದೆ ನನಗೆ. ಬಟ್ ಭಾಳ ಸ್ವೀಟ್ ಮನುಷ್ಯ. ಶ್ವೇತಾ ಮೇಡಮ್ ಹೇಳ್ದಂಗೆ ಅವರು ಫಸ್ಟ್ ಟೈಮ್ ಮಾಡ್ತಾ ಇದ್ರು ನಮಗೆ ಕೈ ತುಂಬ ದುಡ್ಡು ಕೊಟ್ಟು ನಮ್ಮ ಕಡೆ ಕೆಲಸ ಮಾಡಿಸಿದ್ದಾರೆ. ಸೊ thank you ಮೂರ್ತಿಗಳೇ. ನಿಮ್ಮ ಮೊದಲನೇ ಪ್ರೊಡಕ್ಷನ್ನಿನ ಮೊದಲನೇ ಸಿನಿಮಾದಲ್ಲಿ ನಾವೆಲ್ಲರೂ ಬಾಲಾಜಿ ಸರ್ ಆಗಲಿ, ಮೇಡಮ್ ಆಗಲಿ ಎಲ್ಲರೂ ಆ್ಯಕ್ಟ್ ಮಾಡಿದ್ದಕ್ಕೆ ನಮ್ಗೆ ಭಾಳ ಖುಷಿ ಇದೆ. ನೀವು ಟ್ರೇಲರ್ ನೋಡಿದ್ದೀರಿ, ಮಹೇಶ್ ಅವರ ಏನು ವಾಯ್ಸು ಅಂತ ನಿಮ್ಗೆ ಗೊತ್ತಾಗಿದೆ. ಈ ಥರ ಸಿನಿಮಾಗಳು ಹೆಚ್ಚು ಜನರಿಗೆ ತಲುಪೋದಕ್ಕೆ ಮಾಧ್ಯಮದವರು ಅಗತ್ಯ ತುಂಬ ಇದೆ. ಸೊ ಸಪೋರ್ಟ್ ಮಾಡಿ. ಹಾಗೆ ಒಂದು ಬೇಜಾರು, ಇನ್ನೊಂದು ಬೇಜಾರು ಏನಂದರೆ, ಬಾಲಾಜಿ ಸರ್ ಜೊತೆಗೆ ನಾನು ಒಂದೇ ಒಂದು ಫ್ರೇಮು ಹಂಚ್ಕೊಂಡಿಲ್ಲ ಈ ಪಿಕ್ಚರಲ್ಲಿ. ಅದೊಂದು ಭಾಳ ಬೇಜಾರಿನ ವಿಷಯ. ಆಯಿತು, ಏನು ಫೋಟೋ ವಾಕ್ ಮಾಡೋಣ ಸರ್ ನಾವು. ಸೊ ನನ್ನ ಕಾಲದ ಅತ್ಯದ್ಭುತ ನಟ ಬಾಲಾಜಿ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ, ಎಲ್ಲ ಆ್ಯಕ್ಟರ್ಸ್ ಇದ್ದಾರೆ. ಆಲ್ the best ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮಹೇಶ್ಗೆ ಮತ್ತು ಮೂರ್ತಿ ಅವರಿಗೆ thank you. ನಾನು ಇಲ್ಲ ಸರ್, ಅಂದರೆ ನನ್ನ ಟೈಮ್ಸಿನ ಅಲ್ಲ, ನನ್ನ ಟೈಮ್ಸಿನ ಅಂದರೆ ಈ ಕಾಲದ ಅಂದರೆ ನನ್ನ ಕಾಲದ. ಇಲ್ಲ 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 ಸರ್. ಅದ್ವೈತ್ ಋಷಿಕೇಶ್ ಅಂತ ಸರ್. ನಾನು ಒಂದು ಆಶ್ರಮ ನಡೆಸ್ತಾ ಇರ್ತೀನಿ ಸರ್. ಈಗ ಮೀಸೆ ಎಲ್ಲ ತೆಗೆದುಬಿಟ್ಟಿದ್ದೀನಿ ಸರ್. ನಾನು ಬೇಗ ತಂದೆ ಪಾತ್ರ ಮಾಡಿರೋದಕ್ಕೆ ನಾನು 29 ವರ್ಷಕ್ಕೆ ಅಪ್ಪನ ಪಾರ್ಟ್ ಮಾಡಿರೋದು ನಾನು. ನನಗೆ ವಯಸ್ಸಾದಂಗೆ ಆಗ್ಬಿಟ್ಟಿದೆ ಆಲ್ರೆಡಿ. ಸ್ವಲ್ಪ ಹೆಂಗ ಕಾಣೋಣ ಅಂತ ಮೀಸೆ ತೆಗೆದಿದ್ದೀನಿ. Thank you, all the best Mahesh Murthy.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಆಡ್ಕೋಬೇಡ್ರಿ ಏನನ್ನ ತೊದಲಿದ್ರೆ. ನೋಡಿ, ಆಗ್ಲೇ ನಗ್ತಿದ್ದೀರಾ.
ಅಲ್ಲ, ನಾನು ಹೇಳೋದು, ನಾನು ಇದೇ ಫಸ್ಟ್ ಸರ್ ಮೈಕ್ ಹಿಡಿತಾ ಇರೋದು. ಓಕೆ, ಹಾಂ, ಓಕೆ ಸರ್. ಮೂಲತಃ ನಾನು ಹಳ್ಳಿಯವನು, ಕನಕಪುರ ರೋಡು ಕಗ್ಗಲಹಳ್ಳಿ ಅಂತ. ಇವತ್ತು ಶೂಟಿಂಗ್ ಕಗ್ಗಲಹಳ್ಳಿ ಅಂತಲೇ ಹೆಸರುವಾಸಿ ಅದು. ಅಲ್ಲಿಂದ ಬಂದವನು ನಾನು. ಹಾಂ ಸರ್, ಅದೇ ಊರವನು. ಅಲ್ಲಿ PUC ಗಂಟ ಓದಿ ತಾಯಿ ಆಸೆ ಅಂತೆ ಪೊಲೀಸ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ನಮ್ಮ ತಾಯಿ. VV Puram evening college ಸೇರಿಕೊಂಡೆ ನಾನು. ಒಂದು ವರ್ಷ ಓದ್ತಿದ್ದಂಗೆ ಫಸ್ಟ್ ಇಯರ್ ಡಿಗ್ರಿಯಲ್ಲೇ ನನಗೆ ಎದೆ ನೋವು ಶುರುವಾಗಿ ಆಸ್ಪತ್ರೆಗೆ ಸೇರಿಸಿದ್ರು. ಅಲ್ಲಿ ಆಪ್ರೇಷನ್ ಮಾಡ್ತೀರಾ ಬದುಕಲ್ಲ ಅಂತ ಹೇಳಿದ್ರು. ಸೊ ನಮ್ಮ ಅಕ್ಕ ನಮ್ಮ ಮಾವ ಎಲ್ಲ ಸೇರಿ ಆಪ್ರೇಷನ್ ಮಾಡಿಸಿದ್ರು. ಸೊ ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಆ ಥರ ಆದಾಗ ಗೌರ್ಮೆಂಟ್ ಕೆಲಸ ಸಿಗಲ್ಲ ಅನ್ನೋದು ಇದಾಯಿತು. ಸೊ ಅಲ್ಲಿಗೆ ಆ ಕನಸು ಬಿಟ್ಟೆ, ಕಾಲೇಜು ಬಿಟ್ಟೆ. ಸೊ ಜೀವನಕ್ಕೋಸ್ಕರ ಗಾಂಧಿ ಬಜಾರ್ ಫುಡ್ ಬೋರ್ಡಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. 1200 ರೂಪಾಯಿ ಸಂಬಳ ಆಗ. ಅಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ. ಅಲ್ಲಿಂದ ಫ್ರೆಂಡ್ ಜೊತೆ ಸೇರ್ಕೊಂಡು ನೈಟ್ ಆಟೋ ಓಡಿಸೋದು ಕಲಿತೆ. ಸೊ ಆಟೋ ಡ್ರೈವರ್ ಆಗಿ 5 ವರ್ಷ ಕೆಲಸ ಓಡಿಸಿದ್ದೀನಿ ಆಟೋನ. ಆ ಟೈಮಲ್ಲಿ ನನಗೆ ತುಂಬ ಸಿನಿಮಾ ಹುಚ್ಚು. ನೈಟ್ ಎಲ್ಲ ಆಟೋ ಓಡಿಸೋದು, ಬೆಳಗ್ಗೆ 11 ಗಂಟೆ ಶೋಗೆ ಸಿನಿಮಾಗೆ ಹೋಗೋದು. JP ನಗರದಲ್ಲಿ ಸಿದ್ಧಲಿಂಗೇಶ್ವರ ಸಿದ್ದೇಶ್ವರ ಥಿಯೇಟರ್ ಇತ್ತು. ಅಲ್ಲಿ ತುಂಬ ಸಿನಿಮಾ, ಪ್ರತಿಯೊಂದು ಸಿನಿಮಾ ನೋಡ್ತಿದ್ದೆ. ಆಗ ಒಳಗಡೆ ಕೂತ್ಕೊಂಡಾಗ ಅನಿಸ್ತಿತ್ತು, ಆ ಆಕ್ಟರ್ಗಳು ನೋಡಿ ನಾನು ಹಿಂಗಾಗ್ಬೇಕು ಅನ್ನೋ ಒಂದು ಆಸೆ ಇತ್ತು. ಬಟ್ ಆಚೆ ಬಂದ್ಮೇಲೆ ಗೊತ್ತಾಗ್ತಿತ್ತು ಇದೆಲ್ಲ ಕನಸು, ನಮ್ಮ ಕೈಲಿ ಆಗಲ್ಲ ಅಂತ. ಸೊ ಇದಾದ್ಮೇಲೆ ಕಾಲ್ ಸೆಂಟರ್ ಡ್ರೈವರ್ ಕೆಲ್ಸಕ್ಕೆ ಸೇರ್ಕೊಂಡೆ. ಸೊ ಸ್ವಲ್ಪ ಸಂಬಳ ಜಾಸ್ತಿ ಸಿಗುತ್ತೆ ಅಂತ ಅಲ್ಲೊಂದು 5 ವರ್ಷ ಕಾರ್ ಓಡಿಸ್ದೆ ಸರ್. ಅದಾದ್ಮೇಲೆ ಒಂದು ಸ್ವಂತ ಕೋಳಿ ಅಂಗಡಿ ಮಾಡಿದೆ ಅಲ್ಲೇ ಸಾರಕ್ಕಿ, JP ನಗರ ಸಾರಕ್ಕಿ ಅಂತ ಇದೆ, ಇವಾಗಲೂ ಇದೆ ಕೋಳಿ ಅಂಗಡಿ ನಂದು. ಅಲ್ಲಿ ಕೋಳಿ ಅಂಗಡಿ ನಡೆಸ್ತಿದ್ದೆ. ಆ ಟೈಮಲ್ಲಿ ನಾನು ಆ ತಿರುಗಿ ನೋಡಿದಾಗಲೇ ನಾನು ತುಂಬಾ ದಪ್ಪ ಆಗ್ಬಿಟ್ಟಿದ್ದೆ. 50 kgಯಿಂದ 95 kg ಹೊಂಟೋಗಿದೆ ಆಪರೇಷನ್ ಆದ್ಮೇಲೆ. ಸೊ ನನ್ಗೆ ಗೊತ್ತೇ ಆಗಿಲ್ಲ, ಆ ಒಂದು 15 ಇಯರ್ಸ್ ಜರ್ನಿಲಿ ನನ್ಗೆ ಗೊತ್ತಾಗಿಲ್ಲ. ಆವಾಗ ನಮ್ಮ ಅಕ್ಕ ಇದ್ದವರು, ನೀನು ಜಿಮ್ ಸೇರ್ಕೋ, ಇಲ್ಲದ್ರೆ ಸುತ್ತೋಗ್ಬಿಡುತ್ತೆ ಅಂತ ಅಂದ್ರು. ಸರಿ, ಆಗ ಬಂದು ನಾನು ಜಿಮ್ ಸೇರ್ಕೊಂಡಿದ್ದು. ಜಿಮ್ಮಲ್ಲಿ ಹೀಗೆ ಜಿಮ್ ಮಾಡ್ತಾ ಮಾಡ್ತಾ ಒಂದು ಮೊಬೈಲ್ ತಗೊಂಡೆ ಸರ್. ಜಿಮ್ ಓನರ್ ಹತ್ರ ಒಂದು ಮೊಬೈಲ್ ತಗೊಂಡೆ, ಆಪಲ್ ಸೆಕೆಂಡ್ ಹ್ಯಾಂಡ್ 10 XX ಅಂತ. ಸೊ ಅದು ಒಂದು ವಾರಕ್ಕೆ ಏನಾಯ್ತು, ಅಲ್ಲಿ ನಗ್ತಿದ್ರಲ್ಲ ಸರ್, ಸರ್ ನೀವು ನಗ್ತಿದ್ರೆ ನಾನು ಅಲ್ಲ, ನನಗೆ ಭಯ ಆಗುತ್ತೆ. ಅಲ್ಲ, ಇರೋದು ಸತ್ಯ ಹೇಳ್ತಿದ್ದೀನಿ ನೀವು. ಓಕೆ, ಅಲ್ಲ, ಆವಾಗ ನಾನು ಅಲ್ಲ, ಇವನು ಹೇಗ್ ಪರಿಚಯ ಆದಂತೆ ನಾನು ಹೇಳ್ತಿದ್ದೀನಿ. ಸೊ ಜಿಮ್ ಓನರ್ ಏನಾಯ್ತು, ಸರ್ ಮೊಬೈಲ್ ಕೆಟ್ಟೋಗ್ಬಿಟ್ಟಿದೆ, ಇನ್ನೂ ವ್ಯಾರಂಟಿ ಇದೆ ಅಂತಲ್ಲ ಸರ್, ಇದು ಕೊಡ್ಸಿ ಅಂತ ಅಂದೆ, ಏನು ಬಿಲ್ಲು. ಸೊ ಆಗ ಇವ್ರ ಫೋನ್ ನಂಬರ್ ಕೊಟ್ಟರು ಅವರು. ಆಗ ನಾನು ಇವ್ರು ಫೋನ್ ಮಾಡ್ಬಿಟ್ಟು ಹಿಂಗ್ ಬಿಲ್ ಕೊಡಿ ಅಂತ ಕೇಳಿದ್ಕೆ ಅವಾಗ ಇವ್ರ ಮುಖ ನೋಡಿದ್ ನಾನು ಜಿಮ್ ಮೇಲೆ. ಬಟ್ ನಾನು ಬೇರೆ ಟೈಮಿಂಗ್ಸ್ ಹೋಗ್ತಿದ್ದೆ, ಇವ್ರು ಬೇರೆ ಟೈಮಿಂಗ್ಸ್ ಬರ್ತಿದ್ದ, ಗೊತ್ತಿರ್ಲಿಲ್ಲ. ಆವಾಗಿಂದ ಪರಿಚಯ ಆಯ್ತು. ಹಂಗೆ ಡೈಲಿ ಒಂದೇ ಟೈಮ್ ಮಾಡ್ತಿದ್ದೀನಿ. ಯಾರಿಗೋಸ್ಕರ ಯಾರಿಗೋ ಅಂದ ಮತ್ತೆ ಯಾರು ಮತ್ತೆ ಹೇಳಿದ್ದವರು ಅಲ್ಲ, ವಸಿಷ್ಠ ಸಿಂಹ ಅವ್ರಿಗೆ ಒಂದು ಸ್ಕ್ರಿಪ್ಟ್ ಮಾಡ್ತಿದ್ದೀನಿ, ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡ್ತಿದ್ದೀನಿ, ಬಟ್ ಅವ್ರು ಒಪ್ತಾರೋ ಇಲ್ವೋ ಗೊತ್ತಿಲ್ಲ ಅಂತ ಅಂದ. ಸರಿ ಅಂದ್ಬಿಟ್ಟು ಒಂದಿನ ಕಾರಲ್ಲಿ ಕೂತ್ಕೊಂಡು ಕತೆ ಹೇಳ್ದ ಸರ್. ಕತೆ ಹೇಳ್ಬೇಕಾದ್ರೆ ನನ್ಗನ್ನಿಸಿದ್ದು, ಓ, ನಾನು ಆಡಿಯನ್ಸ್ ಆಗಿ ಥಿಂಕ್ ಮಾಡಿದ್ದು ಈ ತರನು ಕತೆ ಮಾಡ್ಬೋದಾ ಅಂತ. ಸೊ ಆಗ ನಾನೇ ಅಪ್ರೋಚ್ ಅದೇ, ನಾನು 20 ವರ್ಷ ಸಂಪಾದನೆ ನಾನು ಬೇಕಾದ್ರೆ ಹಾಕ್ತೀನಿ, ದಯವಿಟ್ಟು ನನ್ನೇ ಲೀಡ್ ಮಾಡ್ತೀನಿ ಅಂತ ಕೇಳಿದೆ.
ಸೊ ಇವನು ಸ್ವಲ್ಪ ದಿನ ಯೋಚನೆ ಆಯ್ತು, ನೋಡೋಣ ಇರಿ ನೋಡೋಣ ಇರಿ ಅಂತ. ಸೊ ನಿಮ್ಗೆ ಈ ಫೇಸ್ ಸೂಟ್ ಆಗಲ್ಲ, ನೋಡೋಣ ಗಡ್ಡ ಬಿಡಿ ಅಂತ. ಸೊ ಒಂದು 6 ತಿಂಗಳು ಹಂಗೆ ಗಡ್ಡ ಕೂದ್ಲು ಬಿಟ್ಟೆ. ಹಂಗೆ ಸ್ಕ್ರಿಪ್ಟ್ ಇನ್ನ ಇಂಪ್ರೂವೈಸ್ ಮಾಡ್ತಿದ್ದ ಅನ್ಸುತ್ತೆ. ಸೊ ಓಕೆ, ಈ ಲುಕ್ಕು ಸೆಟ್ ಆಗುತ್ತೆ, ಮಾಡೋಣ ಅಂತ ಅಂದ. ಹಂಗಾಗಿ ಈ ಸಿನಿಮಾ ಜರ್ನಿ ಶುರುವಾಗಿದ್ದು ನಂದು. ಆ 20 ವರ್ಷದ ಸಂಪಾದನೆ ಜೊತೆಗೆ ಇನ್ನೂ ಸಾಲ ಕೂಡ ಮಾಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಅವ್ನಿಗೆ ಗೊತ್ತಿಲ್ಲ, ಅವನಿಗೂ ಗೊತ್ತಿರಲಿಲ್ಲ ಸಿನಿಮಾಗೆ ಎಷ್ಟಾಗುತ್ತೆ ಅಂತ. ಸೊ ಮಾಡ್ತಾ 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 ಅದು ಜಾಸ್ತಿ ಆಗೋಯ್ತು. ನಾನು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡೋದ್ರಲ್ಲಿ ಗೆದ್ದಿದ್ದೀನಿ, ಆದ್ರೆ ಜನಕ್ಕೆ ತಲುಪಿಸೋದ್ರಲ್ಲಿ ಸೋತ್ಬಿಟ್ಟಿದ್ದೀನಿ ಸರ್. ನನ್ನ ಹತ್ರ ದುಡ್ಡಿಲ್ಲ ಅನ್ನೋ ದೃಷ್ಟಿಗೆ ಇವಾಗ ಜನಗಳಿಗೆ ನಾನು ತಲುಪಿಸಕ್ ಆಗಿಲ್ಲ.
ಸೋತಿಲ್ಲ ಅಂತ ಯಾಕಂತ
ಅಲ್ಲ ಸರ್, ಈಗ ಇನ್ನು 5 ದಿನ ಇದೆ ಸರ್, ನಮ್ ಸಿನಿಮಾ ಎಲ್ಲೂ ಎಲ್ಲೂ ಟಾಗ್ ಆಗ್ತಿಲ್ಲ
ಅಲ್ಲ, ಈಗ ಥಿಯೇಟ್ರಿಗೆ ಬಂದು ಜನ ಇಷ್ಟಪಟ್ಟರೆ ಅವರೇ ಗೆಲ್ಲಿಸ್ತಾರೆ. ಅದೇನು ಯೋಚನೆ
ಸರ್. ಥಿಯೇಟರ್ ಬರೋರು ಯಾರು ಸರ್? ನಮ್ಮ ಹೊಸಬರು ಟೀಮ್ನ ಈಗ.
ನೀವು ನಿಮ್ಮ ಪಕ್ಕದಲ್ಲಿರೋರ್ನ ಇಟ್ಕೊಂಡು ಥಿಯೇಟ್ರಿಗೆ ಹಾಕಿ, ಕಂಟೆಂಟ್ ಚೆನ್ನಾಗಿದ್ರೆ ಖಂಡಿತ ಬರ್ತಾರೆ.
ಹಾ ಸರ್,
ನೀವು ಅದೆಲ್ಲ ಯೋಚನೆ ಮಾಡೋಂಗಿಲ್ಲ. ಇಷ್ಟು ಕಷ್ಟಪಟ್ಟಿರೋ ಒಳ್ಳೇದೇ ಆಗೇ ಆಗುತ್ತೆ ಮಾತ್ರ.
ಅಲ್ಲ ಸರ್, ಥಿಯೇಟರ್ ಬರ್ತಾನೆ ಇಲ್ಲ ಜನ ಅಂತ ಒಂದು ಇಂಡಸ್ಟ್ರಿ ಟಾಕ್ ಬೇರೆ ಆಗೋಗಿದೆ.
ಇಲ್ಲ, ಬರ್ತೀಯಾರೆ. ಈಗ ಮಾದೇವ ಸಿನಿಮಾ ನೋಡ್ತಾ ಬನ್ನಿ.
ಕಂಟೆಂಟ್ ಇದೆಯಲ್ಲ, ಆಗುತ್ತೆ ಬಿಡಿ.
ಈಗ ಬಂದ್ರೆ ಒಂದು 4-5 ಸಿನಿಮಾ ಕೂಡ, ಈಗ ಲಾಸ್ಟ್ ವೀಕ್ ಸಿನಿಮಾ ಕೂಡ ಒಳ್ಳೆ ಕಲೆಕ್ಷನ್ ಆಗ್ತಿದೆ.
ಹಾ ಸರ್,
ಎಕ್ಕ ಆಗಲಿ ಇದೊಂದಾಗಲಿ ಎಲ್ಲ ಓಡ್ತಿದೆ. ಸೊ ನಿಮ್ಮ ಕಂಟೆಂಟ್
ಆದ್ರೆ ಯಾರು ಲೀಡ್ ರೋಲು ಯಾರು ಅಂತ ಹೀರೋ ಅಂತ ಹೆಸರಿಲ್ದೆ ಹೋದವ್ರಿಗೆ ಬರೋರೇ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ನಮ್ಗೆ ಅದು ಭಯ ಹೋಗಿದೆ. ನಾನು ಅದಕ್ಕೋಸ್ಕರ ಏನಂದೆ ನನ್ನ ಡೈರೆಕ್ಟರ್ಗೆ, ಇಷ್ಟೇ ಖರ್ಚು ಮಾಡಿದೀವಪ್ಪ, ಫಸ್ಟ್ ದಿನ ಬೇಕಾದ್ರೆ ಎಲ್ಲ ಫ್ರೀ ಕೊಟ್ಬಿಡೋಣ ಟಿಕೆಟ್, ಅವ್ರ ಟೈಮ್ ನಮ್ಗೆ ಕೊಡ್ಲಿ, ಬಂದು ನೋಡಿ ಚೆನ್ನಾಗಿದೆ ಅಂದ್ರೆ ಮಾತ್ರ ಬೇರೆಯವ್ರಿಗೆ ಹೇಳಿ, ಇಲ್ಲವ್ರು ಇಂಥ ಸಿನಿಮಾಗೆ ಏನ್ಕೋ ಕಷ್ಟದಿಂದ ಉಗಿದ್ಬಿಟ್ಟು ಹೋಗ್ಲಿ ಅಂತಾನೆ ಹೇಳ್ದೆ ನಾನು. ಈ ತರ ಆದ್ರೂ ಏನನ್ನ ಪ್ರಮೋಷನ್ ಮಾಡ್ರಪ್ಪ, ದಯವಿಟ್ಟು ಫಸ್ಟ್ ಡೇ ಸಿನಿಮಾ ತೋರಿಸ್ರಿ ಜನಕ್ಕೆ. ಯಾಕಂದ್ರೆ ಅಷ್ಟು ನನ್ ಕಾನ್ಫಿಡೆನ್ಸ್ ಇದೆ ಸರ್, ಈ ತರ ಸಿನಿಮಾ ಈ ನಮ್ ಕನ್ನಡದಲ್ಲಿ ಬಂದಿಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ಗಿದೆ ಸರ್.
ಐಡಿಯಾ ಹೇಳಿ ಯೋಚನೆ ಮಾಡಿ, ಹೆಲ್ಪ್ ಆಗೋದು.
ನಾನು ಅದಕ್ಕೆ ಬೇಕಾದ್ರೆ ಎಷ್ಟು ಶೋ ಇರುತ್ತೋ ಅಷ್ಟು ಶೋನು ಬೇಕಾದ್ರೆ ಪಾಪ ಇವತ್ತಿನ ಇದರಲ್ಲಿ ಟೈಮು ತುಂಬಾ ಇಂಪಾರ್ಟೆಂಟ್ ಇದೆ ಅವ್ರಿಗೆ. ಆ ಟೈಮ್ ನಮ್ಗೆ ಕೊಟ್ರೆ ನನ್ನಿಂದ ನನ್ನ ಕಡೆಯಿಂದ ಏನಾಗುತ್ತೆ ಅದು ನಾನು ದುಡ್ಡು ತಗೊಳ್ಳಲ್ಲ ಸರ್. ಪ್ರತಿ ಫಸ್ಟ್ ಡೇ ಎಷ್ಟು ಶೋ ನಡೆಯುತ್ತೆ ಅಷ್ಟು ಶೋ ಫ್ರೀ ಕೊಡ್ತೀನಿ ಸರ್ ನಾನು ಬೇಕಾದ್ರೆ. ಯಾಕಂದ್ರೆ ನನ್ನ ಕೈ ಜನಕ್ಕೆ ತಲುಪಿಸಕ್ ಆಗಿಲ್ಲ ಸರ್, ನನಗೆ ಸ್ಟ್ರಾಟಜಿ ಅದೆಲ್ಲ ಏನು ಗೊತ್ತಿಲ್ಲ ನನಗೆ. ಸಾಧ್ಯವಾದಷ್ಟು ಗ್ರೌಂಡ್ ಲೆವೆಲ್ ಮಾಡ್ದೋ, ಬಟ್ ಯಾರಿಗೂ ಫ್ರೆಂಡ್ಸ್ ಲೆವೆಲ್ ಬಿಟ್ಟು ಆಚೆನೆ ಹೋಗ್ತಾ ಇಲ್ಲ ಸಿನಿಮಾ. ಬಟ್ ಬೇರೆ ಫ್ರೆಂಡ್ಸ್ ಬಂದ್ರೆ ಯಾವ ರೀತಿ ನಾವು ಮೂವ್ ಮಾಡೋದು, ಈಗ ಹಾಕಿರೋ ದುಡ್ಡು ಹೇಗ್ ಮಾಡೋದು, ಮತ್ತೆ ನಂಗೆ ಸಕ್ಸಸ್ ಬೇಕು ಅಂತ ಬಂದಿರೋದು. ಅಷ್ಟು ವರ್ಷ 20 ವರ್ಷ ಸಿನಿಮಾ ನೋಡ್ಕೊ ಬಂದು ಇವತ್ತು ಜಸ್ಟ್ ಶುಕ್ರವಾರ ಶನಿವಾರ ಭಾನುವಾರ ಓಡಿಲ್ಲ ಅಂದ್ರೆ ನೆಕ್ಸ್ಟ್ ನಾನು ಇಲ್ಲ, ಅಲ್ಲಿ ಥಿಯೇಟರ್ ಇರೋದೇ ಇಲ್ಲ, ಇನ್ ಪ್ರಯೋಜನ ಏನ್ ಬಂತು ಅನ್ನೋ ದೃಷ್ಟಿಗೆ ನಾನು ಈ ತರ ಯೋಚನೆ ಮಾಡಿದ್ದೀನಿ ಸರ್. ಇದು ತಪ್ಪೋ ನಿಜ ಗೊತ್ತಿಲ್ಲ. ಹಂಗಾಗಿ ಬೇಕಾದ್ರೆ ಫಸ್ಟ್ ಡೇ ದಯವಿಟ್ಟು ಎಲ್ಲಾ ಪ್ರೇಕ್ಷಕರಿಗೂ ನೀವು ತಲುಪಿಸ್ಬೇಕದು, ನಿಮ್ ಬಿಟ್ರೆ ಇನ್ಯಾರು ಇಲ್ಲ ನಮ್ಗೆ. ಇವಾಗ ನೀವು ತಲುಪಿಸಿದ್ರೆ ಬೇಕಾದ್ರೆ ನಾನ್ ರೆಡಿ ಇದ್ದೀನಿ ಸರ್. ಫಸ್ಟ್ ಡೇ ಯಾವುದೇ ಥಿಯೇಟರ್ಗೆ ಹೋಗ್ಲಿ ನಾವು ಬುಕ್ ಮಾಡ್ಕೊಡ್ತೀವಿ ಸರ್. ಅದು ಸಿನಿಮಾ ಚೆನ್ನಾಗಿದ್ರೆ ಬೇರೆಯವ್ರಿಗೆ ಹೇಳಿ, ಇಲ್ದವ್ರು ಬೇಡ, ನಾವು ಕೆಟ್ಟ ಸಿನಿಮಾ ಮಾಡಿದ್ರೆ ನಾವು ಬ್ಯಾಕೌಟ್ ಆಗಿ ಹೋಗ್ತೀನಿ ಬೇಕಾದ್ರೆ, ಅದರಲ್ಲಿ ನಂದೇನ್ ಬೇರೆ ಮಾತಿಲ್ಲ. ದಯವಿಟ್ಟು ಇದೇನ ತಪ್ಪಾಗಿದ್ರೆ ಕ್ಷಮಿಸಿ, ಏನಾರ ಫ್ರೀ ಕೊಡೋದು ಅದು ಇದು ಅಂತ ಅಲ್ಲ ಇದು. ಯಾಕಂದ್ರೆ ನನ್ ಸಿನಿಮಾ ತಲುಪಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಹೇಳ್ತಿದ್ದೀನಿ ಅಷ್ಟೇ ಹೊರತು ಅಷ್ಟು ಎಫರ್ಟ್ ಹಾಕಿದ್ದೀವಿ ಸರ್ ನಾವು ನಿಜವಾಗ್ಲು. ಇವರೆಲ್ಲ ಎಲ್ಲ ಉಡುಪಿಲಿ ಮಾಡಿದ್ದು ಸಾರ್ ಹೇಳ್ತಾರೆ, ಅಲ್ಲೆಲ್ಲೋ ಇಲ್ಲಿ ಮಾಡ್ಬಿಟ್ರು ಅಂತ ಮಳವಳ್ಳಿಲಿ ಮಾಡಿರೋದು. ಯಾಕಂದ್ರೆ ಅಲ್ಲೊಂದು ಇದ್ರ ತರ ಇತ್ತು, ಅಲ್ಲಲ್ಲ, 1 ಅವರ್ ಫೀಲೇ ಇತ್ತು. ಸೊ ಅದಕ್ಕೆ ಊಟಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀವಿ ಗೊತ್ತಾ ನಾವು? ಅಲ್ಲ, ನಾನು ಹೇಳ್ತಿರೋದು ಇಷ್ಟು ಕಷ್ಟ ಬಿದ್ದು ಪಾಪ ಇವರೆಲ್ಲ ಟೆಂಟಲ್ಲಿ ಮಲಗಿದ್ದಾರೆ. ಯಾಕಂದ್ರೆ ರೂಮ್ ಮಾಡ್ಕೊಂಡ್ಬಿಟ್ರೆ ಕಾಸು ಜಾಸ್ತಿ ಆಗ್ಬಿಡುತ್ತೆ ಅನ್ಬಿಟ್ಟು 1 ಅವರ್ದಲ್ಲಿ ಒಂದು ಛತ್ರದಲ್ಲಿ ಮಲಗಿದ್ದೀವಿ ಸರ್. 15 ದಿನ ಛತ್ರದಲ್ಲಿ ಮಲಗಿದ್ದೀವಿ. ಯಾಕಂದ್ರೆ ಸ್ಕ್ರೀನ್ ಮೇಲೆ ನಾವು ದುಡ್ಡು ಹಾಕೋಣ, ನಾವು ಖರ್ಚು ಮಾಡೋದು ಬೇಡ ಅಂತ. ಹಾಗಾಗಿ ದಯವಿಟ್ಟು ನೀವು ಸಪೋರ್ಟ್ ಮಾಡ್ಬೇಕು ನಮ್ಗೆ. ನಾನು ಇನ್ನೇನು ಇನ್ಯಾರ ಹತ್ರನೂ ಹೋಗಕ್ಕಾಗಲ್ಲ, ನೀವೇ ನಮ್ಗೆ ದಾರಿ ದೀಪ ಅಂತ ಅನಿಸ್ತಿದೆ ಸರ್. ದಯವಿಟ್ಟು ಇದು ನೀವು ಎಷ್ಟು ಜನಕ್ಕೆ ಕೇಳ್ತೀರಾ ಅಷ್ಟು ನಮ್ಗೆ ಜೀವನ ಕೊಡುತ್ತೆ sir. Thank you, thank you so much sir. ಅಲ್ಲ ಸರ್, ಇಲ್ಲ, ನನ್ ಅಲ್ಲ ದೇವರಾಣೆ, ನಾನು ಫಸ್ಟ್ ಟೈಮ್ ಮೈಕ್ ಇಡ್ತಿರೋದು ಸ್ಟೇಜ್ ಮೇಲೆ. ಯಾಕಂದ್ರೆ ನನ್ನ ಲೈಫ್ ಸ್ಟೋರಿ ನಾನು ಹೇಳ್ಕೊಂಡೆ ಅಷ್ಟೇ sir. Thank you sir.
ಅವ್ರಿಗೆ ಸಿದ್ದೇಶ್ವರ ಥಿಯೇಟರ್ ಮಿಸ್ ಮಾಡ್ಬಿಡಿ, ಅಲ್ಲಿ ಕಟೌಟ್ ಹಾಕ್ಬಿಡಿ ಅವ್ರು.
ನೀವು ಹೌದು.
ಸರ್ ಎಲ್ಲ ನಿಜವಾಗ್ಲೂ ಇನ್ನೊಂದು ವಿಚಾರ ಏನಂದ್ರೆ, ಇವರು ಆರ್ಟಿಸ್ಟ್ ಅಂದ್ರೆ ನಮ್ಗೆ ಏನೋ ಅನ್ಕೊಂಡ್ಬಿಟ್ಟಿದೆ ಸರ್. ದಯವಿಟ್ಟು ದೇವರಾಣೆ ನನ್ಗೆ ಗೊತ್ತಿಲ್ಲ, ಬಾಲಾಜಿ ಸರ್ನ ಮೀಟ್ ಮಾಡಕ್ ಹೋಗ್ತೀನಿ ಅಂತ ನಾನು ಭಯ ಪಟ್ಕೊಂಡು ಹೋಗ್ಲಿಲ್ಲ. ಮಹೇಶನ್ ಮತ್ತೆ ಶ್ರೇಯಸ್ ಅನ್ನೋದು ನಮ್ಮ ಮಚ್ಚ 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 ಅಂತೀನಿ ಸರ್. ಯಾಕಂದ್ರೆ ನೀವು ಗೊತ್ತೋ ಗೊತ್ತಿಲ್ಲ, ನಂಗೆ ಆಲ್ರೆಡಿ 45 ಇಯರ್ಸ್ ನನಗೆ, ಓಕೆನಾ? ಇವರು ನನಗಿಂತ 20 ವರ್ಷ ಚಿಕ್ಕವರು. ಸೊ ಹಾಗಾಗಿ ನನಗೆ ಸಲಿಗೆ ಅವರಿಬ್ರು ನಾ ಮಚ್ಚ ಮಚ್ಚ ನೀವೇನಾರ ಮಾಡ್ಕೊಳಪ್ಪ, ನನ್ಗೆ ಅವ್ರ ಹತ್ರ ಮಾತಾಡಕ್ಕಾಗಲ್ಲ ಅಂತ.
ಯಾಕೆ ಏನ್ ಪ್ರಾಬ್ಲಮ್?
ಸರ್ ಆಕ್ಟ್ರು ಅಂದ್ರೆ ನಾವು ಅವ್ರು ಎಲ್ಲೋ ನಮ್ಗೆ ಯಾವ ರೀತಿ ನೋಡ್ತಾರೋ ಅನ್ನೋದು ಭಯ ಇತ್ತು ಸರ್, ನನ್ಗೆ ಗೊತ್ತಿಲ್ಲ. ಸೊ ಇವರಿಬ್ರೆ ಹೋಗಿ ಕೆಫೆ ಕಾಫಿ ಡೇಲಿ ಮಾತಾಡ್ಕೊಂಡ್ರಂತೆ. ಬಟ್ ಅವ್ರು ಫಸ್ಟೇ ಬಂದು ನನ್ನ ಹತ್ರ ಮಾತಾಡಿದಾಗ ಗೊತ್ತಾಯ್ತು, ಓ ಆಕ್ಟ್ರು ಈ ತರ ಇರ್ತಾರ ಅಂತ ನನ್ಗೆ ಗೊತ್ತಿಲ್ಲ.
ಯಾವ ಥರ
ಅಲ್ಲ, ಇಷ್ಟು ಗ್ರೌಂಡ್ ಟು ಅರ್ತ್ ಅಂತಲ್ಲ ಸರ್, ಏನ್ ಅದಕ್ಕೆ ಗೊತ್ತಿಲ್ಲ ನನಗೆ. ಗ್ರೌಂಡ್ ಟು ಅರ್ತ್ ಅಲ್ಲ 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 ಸಾರಿ, ನಗ್ಬೇಡಿ ಅಂತಂದೆ ಸರ್. ನಾವು ಕಗ್ಲಳ್ಳಿಲಿ ಕನ್ನಡ ಮೀಡಿಯಂ ಓದಿರೋದು. ನಮ್ ಟೀಚರ್ಗೆ ಇಂಗ್ಲಿಷ್ ಬರ್ತಿರ್ಲಿಲ್ಲ ಸರ್. ನಾವು ಐದನೇ ಕ್ಲಾಸ್ ಅಲ್ಲ ನಾವು ಐದನೇ ಕ್ಲಾಸಲ್ಲಿ ABCD ಕಲ್ತರು. ಏಳನೇ ಕ್ಲಾಸಲ್ಲಿ what is your name ಅಂತ ಫೈನಲ್ ಎಕ್ಸಾಮ್ ಅಲ್ಲಿ ಬರ್ದವ್ರು ನಾವು. ನಾವು ಕಲ್ತಿಲ್ಲ, ನಾವು ಕನ್ನಡ ಗೊತ್ತು, ಕನ್ನಡದಲ್ಲಿ ಬರ್ತೀವಿ, ಕನ್ನಡ ಮಾತಾಡ್ತೀವಿ ಸರ್. ಸೊ ಆದ್ರೂ ಒಂದ್ ಸ್ವಲ್ಪ ಫ್ಯಾಷನ್ ಬರ್ಲಿ ಅಂತ ಇಂಗ್ಲಿಷ್ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀವಿ. ಯಾಕಂದ್ರೆ ಇವಾಗ ವರ್ಕ್ ಆಗಲ್ವಲ್ಲ ಸರ್ ಅದಕ್ಕೆ ಅಂತ. ಸರ್ ಆಮೇಲೆ ಇವರು ಗೋಪಾಲ್ ಸರ್ನೆಲ್ಲ ನೋಡ್ಬಿಟ್ಟು ನಾವು ನಿಜವಾಗ್ಲೂ ಈ ತರನು ನಮ್ ತರನೇ ಆಕ್ರು ಇರೋದು ಅನ್ನೋತ್ತ ನನ್ಗೆ ಅರ್ಥ ಆಯ್ತು ಸರ್ ಅವಾಗ ನಿಜವಾಗ್ಲು. Thank you, thank you so much sir. Sir ಅಲ್ಲ ಅಲ್ಲ, ನಾನು ಸರ್ ಇವರು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿರೋರು ಮರ್ತ್ಬಿಟ್ಟಿದ್ದಾರೆ ನನ್ನ. ಅಲ್ಲ, RR ನಗರದಲ್ಲಿ ನೀವು ಫಸ್ಟೇ ಜಿಮ್ ವರ್ಕೌಟ್ ಮಾಡ್ತಿದ್ರು, ನಾವು ನೋಡವಿ ಮಾತಾಡ್ಸಿದ್ರೆ ಏನಾನ ಅನ್ಕೋತಾರೆ ಅನ್ಬಿಟ್ಟು ನಾವು ಮಾತಾಡ್ಸಿರ್ಲಿಲ್ಲ ಅವ್ರನ್ನ. ಆಮೇಲೆ ನಾವು ನನ್ನ ಫ್ರೆಂಡು ದೇವರಾಜ್ ಅಂತ ಇದ್ರು, ಅವನು ಗೊತ್ತು ಬಾ ಪರಿಚಯ ಅನ್ಬಿಟ್ಟು ಕರ್ಕೊ ಹೋದ್ರು ಮನೆಗೆ. ಸೊ ಹಂಗಾಗಿ ಜಿಮ್ಮರ್ ಜೊತೆ ಹೋಗಿದ್ ನಾನು ಅಷ್ಟೇ.
ಕರ್ಕೊಂಡು ಹೋಗೋರ್ ಜಾಗ ಇಲ್ವಲ್ಲ ಪಾಪ ಅವ್ರಿಗೆ.
ಇಲ್ಲ ಸರ್, ಏನಂದ್ರೆ ನಮ್ಗ್ ಗೊತ್ತಿಲ್ಲ, ನಮ್ನ ಏನನ ಏ ನೀನ್ ಯಾರಪ್ಪ ಅನ್ಬಿಡ್ತಾರೆ ಅನ್ಬಿಟ್ರು.
ಸೇಫ್ಟಿಗೆ
ಅಲ್ಲ ಗೊತ್ತಿದ್ರು ಸರ್ ಅವ್ರು ಗೊತ್ತಿದ್ರು, ಸೇಫ್ಟಿಗಲ್ಲ ಸರ್.
ನಿಮ್ ಸೇಫ್ಟಿಗೆ
ಹಾಗಾಗಿ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಶ್ವೇತಾ ಮೇಡಮ್.
ಮತ್ತೆ ನಮ್ಮ ಟ್ರೈಲರ್ ರಿಲೀಸ್ ಮಾಡ್ಕೊಟ್ಟ ಧ್ರುವ ಸರ್, ಸರ್ಜಾ ಸರ್ ಅವ್ರು ತುಂಬಾ ನನ್ನ ಹೃತ್ಪೂರ್ವಕ ವಂದನೆಗಳು ಹೇಳ್ತೀನಿ ಅವ್ರಿಗೆ. ಮತ್ತೆ ಈ ತರ ಇಂಡಸ್ಟ್ರಿಯಿಂದ ಯಾರನ್ನ ಸಪೋರ್ಟ್ ಬಂದ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಸರ್ ಜನಗಳು ತಿಳಿಸೋದಿಕ್ಕೆ. ಇವಾಗ ಕೂಡ ತರುಣ್ ಸುಧೀರ್ ಹತ್ರ ಸರ್ ಹತ್ರ ಹೋಗಿದ್ವಿ, ಅವರು ಟ್ರೈಲರ್ ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ, ನಾನು ಸಿನಿಮಾಗೆ ಬರ್ತೀನಪ್ಪ, ಶನಿವಾರ ಭಾನುವಾರ ಯಾವತ್ತಾನ ಒಂದಿನ ಹೇಳು ನನ್ಗೆ ಅಂತಾನೆ ಹೇಳ್ ಕಳ್ಸಿದ್ರು. ಸೊ ಈಗ ಗೊತ್ತಾಗ್ತಿದೆ ಇಂಡಸ್ಟ್ರಿ ಆಕ್ಟರ್ಗಳು ಬೇರೆ ಅಲ್ಲ, ತುಂಬಾ ಒಳ್ಳೆ ವ್ಯಕ್ತಿಗಳು ಅಂತಾನೆ ಅನ್ನಿಸ್ತಿದೆ ನನ್ಗೆ. ಫಸ್ಟ್ ನಾವು ಸಿನಿಮಾ ನೋಡುವಾಗ ಅಯ್ಯೋ ಅವರೇ ಯಾರೋ ಬಿಡಪ್ಪ ನಾವೇ ಯಾರೋ ಅಂತಿದ್ವಿ, ಈಗ ಗೊತ್ತಾದ್ಮೇಲೆ ಗೊತ್ತಾಗ್ತಿದೆ ನಮ್ಗೆ ಅಷ್ಟೇ. Thank you sir. ದಯವಿಟ್ಟು ಏನು ತಪ್ಪು ತಿಳ್ಕೊಬೇಡಿ, ಏನನ್ನ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನಮ್ಮ ಕಂಟೆಂಟ್ ನ ಜನಗಳಿಗೆ ತಲುಪಿಸ್ಬೇಕಾದ ಜವಾಬ್ದಾರಿ ನಿಮ್ದು sir.
Mahesh, thank you Srinivasa Murthy ಅವರೇ, ತಪ್ಪಾಗಿ ಮಾತಾಡಿ ಮುದ್ದ ಮಾತಾಡಿದ್ರಿ ನೀವು. Thank you so much. ನೀವು ನರ್ವಸ್ ಆಗ್ತೀರ ಅನ್ಕೊಂಡ್ವಿ, ನಮ್ಮನ್ನೆಲ್ಲ ನರ್ವಸ್ ಮಾಡ್ಬಿಟ್ರಿ ನೀವು.
ಇಲ್ಲ ಮೇಡಮ್, ಸತ್ಯ ಹೇಳೋದಿಕ್ಕೆ ಏನು ಹುಟ್ಟಾಕೊಳ್ಬೇಕೇ ಇಲ್ಲ, ನಾನು ಇನ್ನ ಹೃದಯದಲ್ಲಿರೋದು ಹೇಳೋದಲ್ವಾ.
ಹಾ, ರಾ ಹಂಗೆ ಇರ್ಲಿ.
ಸೊ ಸತ್ಯ ಹೇಳುವಾಗ ಏನು ಇವಾಗ ಏನೇ ಕ್ವಶನ್ ಕೇಳು ಹೇಳ್ಬೋದು ನಾನು, ಯಾಕೆ ಯೋಚನೆ ಮಾಡಂಗಿಲ್ಲ, ಯಾಕೆ ಸತ್ಯ ಅದು ಅಷ್ಟೇ.
ಹಾ.
ಸತ್ಯ ಹೇಳೋದಕ್ಕೆ ಏನ್ ಹಿಂಜರಿಯಂಗಿಲ್ಲ. ಬಟ್ ಏನಂದ್ರೆ ಜನಗಳ ಮುಂದೆ ನಾವ್ ಯಾವತ್ತು ಹೋದಾರ, ಬಟ್ ತುಂಬಾ ನಾಟಕಗಳು ಮಾಡಿದ್ದೀನಿ, ರಾವಣನ ಪಾತ್ರ, ಭೀಮನ್ ಪಾತ್ರ. ಆವಾಗ ಅಂದ್ರೆ ಮುಂದೆ ಇರೋರು ಯಾರು ಕಾಣಿಸ್ತಿರ್ಲಿಲ್ಲ, ಕತ್ಲೆ ನೈಟು ನಾವು ಬಣ್ಣ ಹಾಕ್ಬಿಟ್ಟಿರೋ ಜೋರಾಗೆ, ಬಟ್ ನಾವು ಅವ್ರು ನೋಡ್ತಾನೆ ಇರ್ಲಿಲ್ಲ. ಬಟ್ ಇವಾಗ ನಿಮ್ ಮುಂದೆ ಎಲ್ಲ ಕುತ್ಕೊಂಡು ಮಾತಾಡ್ಬೇಕು ಅಂದ್ರೆ ತುಂಬಾ ಭಯ ಆಗ್ತಿದೆ ಸರ್. ದಯವಿಟ್ಟು ನಿಮ್ ಇನ್ನೇನು ಕೇಳ್ಕೊಳ್ಳೋದಕ್ಕಾಗಲ್ಲ, ದಯವಿಟ್ಟು ಇದನ್ನ ಈ ವಿಚಾರನ ನೀವು ಜನಗಳಿಗೆ ತಲುಪಿಸಿದ್ರೆ ಸಿನಿಮಾ ಬಂದು ನೋಡಿ ಆಮೇಲೆ ಆಮೇಲೆ ಹೇಳಿ ಸರ್, ಇಲ್ಲ ಏನ್ ಇಂಥ ಸಿನಿಮಾಗೆ ಇಷ್ಟೊಂದು ಕೊಚ್ಕೊಂಡಲ್ಲ ಅಂತ ಬೇಕಾದ್ರೆ ಹೇಳಿ, ಅಷ್ಟಾದ್ರೂ ಹೇಳಿ ನನ್ಗೆ. ಯಾಕಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಸರ್ ಈ ಸಿನಿಮಾ. ಯಾಕಂದ್ರೆ ನಾನು ಆಡಿಯನ್ಸ್ ತುಂಬಾ ಸಿನಿಮಾ ನೋಡ್ಕೊಂಡ್ ಬಂದಿರೋ, ನಿಮ್ಗೆ ಗೊತ್ತು ಆಟೋ ಡ್ರೈವರ್ಗಳು ಎಷ್ಟು ಸಿನಿಮಾ ನೋಡ್ತಾರೆ ಅಂತ. ಸೊ ಹಾಗಾಗಿ ನಾನು ಅಷ್ಟು ಅದ್ರ ಮೇಲೆ ನನ್ನ ಮಹೇಶನ್ ಮೇಲೆ ತುಂಬಾ ನಂಬಿಕೆ ಇದೆ ಸರ್. ಕೊನೆಗೆ ನೋಡಿದ್ಮೇಲೆ, ಸಿನಿಮಾ ನೋಡಿದ್ಮೇಲಂತೂ ನಿಜವಾಗ್ಲೂ ನಾನು ಈ ತರ ಮಾಡಿದ್ದೀನ ಅಂತ ಒಂದು ಹೆಮ್ಮೆ ಇದೆ ಸರ್ ನನ್ಗೆ.
ಆಟೋ ಫ್ರೆಂಡ್ಸ್ಗೆಲ್ಲ ಒಂದು ಲಿಂಕ್ ಹಾಕ್ತೀವಿ, ಆಟೋ ಫ್ರೆಂಡ್ಸ್ಗೆಲ್ಲ ಲಿಂಕ್ ಹಾಕ್ತೀವಿ.
ಸರ್ ಸರ್ ಆಟೋ ಬಿಟ್ಟು ಆಗ್ಲೇ ಸರ್ 15 ವರ್ಷ ಆಯ್ತು. ಯಾರು ಸರ್ ಅವಾಗ ಮೊಬೈಲ್ ಯೂಸ್ ಮಾಡ್ತಿದ್ರು?
ಈಗ ಬರ್ತಾರೆ ಆಟೋದವರು
ಒಬ್ರೇ ಒಬ್ರು ಅವರೇ ಬಸವಣ್ಣ ಅಂತ ಪಾಪ ಅವರು ಆ ಮೆಸೇಜ್ ಕೂಡ ಮಾಡೋರೆ ಅವರು, ಅವ್ರು ಬಿಟ್ರೆ ಇನ್ಯಾರು ಇಲ್ಲ sir.
ಬರ್ತಾರೆ.
Thank you sir, thank you, thank you so much sir.
ಮಾತಲ್ಲಿ ಎಷ್ಟು ಆನೆಸ್ಟಿ ಇದೆ ಅಥವಾ ಅಷ್ಟೇ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ದಯವಿಟ್ಟು ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ತುಂಬ ಅತ್ಯಗತ್ಯ. ಮೂರ್ತಿಗಳೇ ಮೂರ್ತಿಗಳೇ ಚೆನ್ನಾಗಾಗತ್ತೆ, ತಲೆ ಕೆಡಿಸ್ಕೊಬೇಡಿ. ನಾನು ನನ್ನ ಸಿನಿಮಾ 5 ವರ್ಷದ ಕರಿಯರಲ್ಲಿ ಇಷ್ಟು ಮಾತಾಡಿರಲಿಲ್ಲ ರೀ, ಇವತ್ತೇ ಮಾತಾಡಿರೋದು ನಾನು.
ತುಂಬಾ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದು ನಾನು, ಇದೇ ಫಸ್ಟ್ ಅಲ್ವಾ ನಾನು.
ಎಲ್ಲೂ ಮಾತಾಡಿಲ್ಲ ನಾನು.
I mean, ನನ್ಗೇನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ.
ಕಂಟೆಂಟ್ ಎಲ್ಲಾರು ಹೇಳ್ತಾರೆ ಕಂಟೆಂಟ್ ಚೆನ್ನಾಗಿದೆ, ಥಿಯೇಟರ್ ಬನ್ನಿ ನೋಡಿ ಅದು ಇದು ಅಂತ. ಅಂಡ್ ನಾನು ಇವಾಗ ಅದ್ರ ಬಗ್ಗೆ ಹೇಳಲ್ಲ, ತುಂಬಾ ಚೆನ್ನಾಗಿ ಮಾಡ್ಬಿಟ್ಟಿದೀವಿ ಬನ್ನಿ ಅದು ಇದು ಅಂತ. ಟ್ರೈಲರ್ ನೋಡಿದೀರಾ, ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನೀವೊಂದ್ 4 ಜನಕ್ಕೆ ಹೋಗಿ ಚೆನ್ನಾಗಿ ಟ್ರೈಲರ್ ಮಾಡಿದ್ದಾರೆ, ಒಂದ್ ಅದೇ ತರ ಒಂದ್ ಸಿನಿಮಾ, ಇದಕ್ಕೂ ತುಂಬಾ ಲೇಯರ್ಸ್ಗಳು ಸಿನಿಮಾಲಿದೆ. ನೀವೊಂದ್ 4 ಜನಕ್ಕೆ ನಿಮ್ ಪವರ್ ಏನಾದ್ರು ತೋರಿಸ್ಬೋದು, ನಮ್ಮ ಚಿಕ್ಕವರಿಗೆ ನಿಮ್ ಪವರ್ ತೋರ್ಸಿದ್ರೆ ಜನಗಳಿಗೆ ಸ್ವಲ್ಪ ತಲುಪತ್ತೆ ಅಂತ ಒಂದು ನಂಬಿಕೆಗೆ ನಾವು ಇದೊಂದು ಪ್ರೆಸ್ ಮೀಟ್ ಮಾಡಿದ್ದು. ಡಿಸಪಾಯಿಂಟ್ ಅಂತೂ ಮಾಡಲ್ಲ. ನನ್ ತುಂಬಾ ಮಾತಾಡೋದಿದೆ, ಬಟ್ ಸಿನಿಮಾ ಆದ್ಮೇಲೆ ಕಂಟೆಂಟ್ ನೋಡಿದ್ಮೇಲೆ ನಾವೆಲ್ಲರೂ ಮಾತಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. Thank you, thank you. And ನಾನು ಇಬ್ಬರು thanks ಹೇಳ್ಬೇಕಿಲ್ಲಿ. ಫಸ್ಟ್ I mean ಇಬ್ರು ಅಂದ್ರೆ ಎಲ್ಲರಿಗೂ ಹೇಳ್ಬೇಕು. ಬಾಲಾಜಿ ಸರ್ಗೆ ತುಂಬಾ thanks ಹೇಳ್ಬೇಕು. ನನ್ನ ಪಾತ್ರನ ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನನ್ ಅದೇ ಏನ್ ಹೇಳಿದ್ರು ಕಮ್ಮಿನೇ ಅದು ನನ್ಗೆ. I mean and Gopal sir ಆಗ್ಲಿ, ನಾನು ನನ್ನ ಕ್ಯಾರೆಕ್ಟರ್ ಒಂದು ಲೇಯರ್ಸ್ ಎಲ್ಲ ಬರ್ಕೊಳ್ತಾ ಇದ್ದಾಗ ಇದೆಲ್ಲ ಹೆಂಗ್ ನಾನು ಸ್ಕ್ರೀನ್ ಮೇಲೆ ತರ್ಬೋದು ಅಂತ ಅಂದಾಗ್ಲೂ ಜಸ್ಟ್ ಒಂದು ಅಂದ್ರೆ ನಾವು ತುಂಬಾ ಡ್ರಮಾಟಿಕ್ ಆಗಿ ಏನಾದ್ರು ಬರ್ಬಿಡ್ತಿದೀವ ಅಂತ ಅಂದಾಗ್ಲೂ ಏನು ಇಲ್ಲ, ಆರಾಮಾಗಿ ಆಗತ್ತೆ, ಚೆನ್ನಾಗಾಗತ್ತೆ ಅಂತ ಟೆಕ್ನಿಕಲ್ ಆಗು ನಮ್ಗೆ ತುಂಬಾ ಹೆಲ್ಪ್ ಮಾಡ್ಕೊಟ್ಟವ್ರು ಬಾಲಾಜಿ ಸರ್ ಆಗ್ಲಿ, ಗೋಪಾಲ್ ಸರ್ ಆಗ್ಲಿ. ಅಂದ್ರೆ ಎಲ್ಲಾರ್ಗೂ ಕೊಡ್ಬೇಕಾದಂತ ಒಂದು ನಮ್ಮ I mean director ಬೇಕಾದಂತ ಫ್ರೀಡಮ್ಸ್ ಗಳೆಲ್ಲ ಕೊಟ್ಟು ನಮ್ಗೆ ತುಂಬಾ ಪುಷ್ ಮಾಡಿದ್ರು. ಅಂದ್ರೆ ಹೀಗ್ ಮಾಡ್ಬೋದಾ, ಹೀಗ್ ಮಾಡ್ಬೋದಾ, ಇಲ್ಲ ಹೀಗೆ ಮಾಡ್ಬಿಡೋಣ, ಹಿಂಗೆ ಮುಗಿಸ್ಬಿಡೋಣ ಅನ್ನೋದೆಲ್ಲಾನು ಹೇಳ್ತಾ ಇರ್ಲಿಲ್ಲ. ಸ್ಕ್ರಿಪ್ಟ್ ಅಲ್ಲಿ ಏನಿದೆ ಅದ್ ಪ್ರಾಪರ್ ಆಗಿ ಹೇಗ್ ಸ್ಕ್ರೀನ್ ಮೇಲೆ ಬರ್ಬೇಕು ಅನ್ನೋದಕ್ಕೆ ತುಂಬಾ ಹೆಲ್ಪ್ ಮಾಡ್ಕೊಟ್ರು. And Shweta Prasad friend, I mean ನಮ್ ಸೆಟ್ಟಲ್ಲೆಲ್ಲ ಅವರು ಸಪ್ರೇಟ್ ಆಗಿ ಏನೋ ಒಂದ್ ಇರ್ತಾರೆ, ಆ ಥರದ್ದಲ್ಲೇನಿಲ್ಲ, ಎಲ್ಲ ಆಟ ಆಡ್ಕೊಂಡು ಒಂಥರ ತುಂಬಾ ಮಜಾ ಮಾಡ್ಕೊಂಡು ಸಿನಿಮಾ ಮಾಡಿದ್ದೆ ನಾವೆಲ್ಲಾನು. ನಿಮ್ಗೆ ಹೇಗ್ ಅನ್ಸ್ತು ಟ್ರೈಲರ್? ಅದ್ ಕೇಳಿಲ್ಲ, ಕೇಳೋದ್ ಮತ್ತೆ. ಸೊ ಅದೇ ಹೀಗಿರತ್ತೆ. ಅಂಡ್ ಥಿಯೇಟರ್ಗೆ ಬಂದಾಗ ನಿಮ್ಗೂ ಆಯ್ತಂತ. ಅಂಡ್ ಇನ್ನಿಬ್ರಿಗೆ ಹೇಳ್ಬೇಕಾಗಿತ್ತು, ನಮ್ಮ ನಿಶಾ ಮ್ಯಾಮ್ ಅಂತ ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ನಮಗೋಸ್ಕರ. ತುಂಬಾ ಇಷ್ಟನೂ ಆಗತ್ತೆ ನಿಮ್ಗೆ. ಆ ಕ್ಲೈಮ್ಯಾಕ್ಸ್ ಗಳೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ಕೊಟ್ಟಿದ್ದಾರೆ. ಅಂಡ್ ನಮ್ಮ ಶಿವು ಸರ್ ಅವರು ಬಾಂದ್ರೆ ಬಂದಿಲ್ಲ, ಅಲ್ಲೇ ಕೂತ್ಕೊಳ್ತಾರೆ. And done a fantastic job. Thank you, thank you so much sir, and thank you ma'am. And ನಮ್ಮ ಆಕ್ಟರ್ಸ್, ನನ್ನ ಟೀಮ್, ನನ್ನ ಡೈರೆಕ್ಷನ್ ಟೀಮ್, ನಾನು ಇಷ್ಟು ಇದ್ರಲ್ಲಿ ಪಾಪ ಇದೆಲ್ಲ ಅರೇಂಜ್ ಮಾಡಿದ್ ಪಾಪ ಎಲ್ಲ ಅವರೇ ಮಾಡ್ಕೊಟ್ಟಿದ್ದು. ನಿರಂಜನ್, ಶ್ರೇಯಸ್, ಸಂತು, ಆಸಿಫ್, ಭರತ್, ಕೌಶಿಕ್, ಆಹಾನ್, Jayant, Harshi, Vasanth, Vinay, thank you, thank you so much ನಿಮ್ಮೆಲ್ಲರಿಗೂ. ನೀವೆಲ್ಲ ಇದಿಲ್ಲ ಅಂದ್ರೆ, ಟೆಕ್ನಿಕಲ್ ಆಗಿ ಇವ್ರು ಯಾರು ಇಲ್ಲ ಅಂದ್ರೆ ನನ್ಗೆ ಈ ಸಿನಿಮಾ ಮಾಡಕ್ಕೆ ಆಗ್ತಿರ್ಲಿಲ್ಲ. ತುಂಬಾ ಪುಷ್ ಮಾಡಿದ್ದೀರಾ ನನ್ನ. Thank you so much. ಅಷ್ಟೇ, thank you so much ಎಲ್ಲರಿಗೂ ಒಂದು thanks ಹೇಳ್ತಾ ಇದ್ದೀನಿ. ಫಸ್ಟ್ 3 ಡೇಸ್ ತುಂಬಾ ಮುಖ್ಯ ನಮ್ಗೆ ಮಲ್ಟಿಪ್ಲೆಕ್ಸಸ್ಗಳಲ್ಲಿ. ನೀವೆಲ್ಲರೂ ಒಂದು ಸ್ವಲ್ಪ ನಿಮ್ಮ ಪವರ್ ನಮಗ್ ತೋರ್ಸಿದ್ರೆ ಹೊಸೊಬ್ರಿಗೆ ನಿಮ್ಮ ಪುಷ್ ನಮ್ಗೆ ತುಂಬಾ ಮುಖ್ಯ ಆಗತ್ತೆ. ಎಲ್ಲೂ ಪ್ರಮೋಟ್ ಮಾಡ್ತಿಲ್ಲ, ನಿಮ್ಗೆ ಗೊತ್ತಾಗ್ತಿದೆ. ಈ ಮೂಲಕ ನಾವು ಒಂಚೂರು ಪುಷ್ ಸಿಕ್ಕಿದ್ರೆ ತುಂಬಾ ಹೆಲ್ಪ್ ಆಗತ್ತೆ. Thank you, thank you.
ಇದೊಂದೇ ಒಂದು ವಿಚಾರ, ನಮ್ಮ ಇದು ಈ ಸಿನಿಮಾಗೆ ಫೈಟ್ ಆಗ್ಲಿ ಡ್ಯಾನ್ಸ್ ಆಗ್ಲಿ ನಮ್ಗೆ ಗೊತ್ತಿರ್ಲಿಲ್ಲ. ಚಾಮರಾಜ್ ಸರ್ ಅನ್ಬಿಟ್ಟು ಒಬ್ರು ಯಾರೋ ನಂಬರ್ ಕೊಟ್ರು, ನೋಡಪ್ಪ ನಿನ್ಗೆ ದುಡ್ಡಿನ ಇದಿಲ್ಲ ಅಂದ್ರೆ ನೀನು ಹೋಗು, ಅವ್ರು ಯಾವ ರೀತಿ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಈ ಸಿನಿಮಾದ ಬ್ಯಾಕ್ ಬೋನೆ ಆ ಇನ್ಸ್ಟಿಟ್ಯೂಟ್ ಸರ್. ನಿಜವಾಗ್ಲೂ ಸರ್ ತುಂಬಾ thanks sir. ವಿಷಯ ನಿಮ್ ಬಗ್ಗೆ ಹೇಳೋದಕ್ಕೆ ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ sir. Thank you so much sir. Thank you.
Thank you, thank you so much.
Thank you sir.